ಎಷ್ಟು ಸರಿ ಅಂತ ಒಬ್ಬ ಜನಪ್ರತಿನಿಧಿಯಾಗಿ?
ನೋಡಿ, ನಾವೆಲ್ಲ ಇವತ್ತು ಜನಪ್ರತಿನಿಧಿಯಾಗಿ ಜನರ ಸೇವೆ ಮಾಡಲಿಕ್ಕೆ ಬಂದೀವಿ. ನಾವು ತ್ಯಾಗ ಮಾಡುವಂಥದ್ದು, ಇವತ್ತು ಜನರ ಕಷ್ಟಗಳನ್ನು ಆಲಿಸುವಂಥದ್ದು, ಅವರ ಎಲ್ಲ ಸಮಸ್ಯೆಗಳಿಗೆ ಸ್ಪಂದನೆ ಮಾಡುವಂಥದ್ದು ನಮ್ಮ ಆದ್ಯ ಕರ್ತವ್ಯವಾಗಿದೆ. ಅದನ್ನು ಹೊರತುಪಡಿಸಿ ಅವರಿಗೆ ಶೋಷಣೆ ಮಾಡುವಂಥದ್ದು, ಬ್ಲ್ಯಾಕ್ಮೇಲ್ ಮಾಡುವಂಥದ್ದು, ಇದು ಜನರಿಗೆ ಮಾಡಿದಂಥ ಒಂದು ಮಹಾದ್ರೋಹ. ಜನ ನೋಡ್ತಾ ಇದ್ದಾರೆ. ಇವತ್ತು ರಾಜಕಾರಣಿಗಳ ಬಗ್ಗೆ ಇವತ್ತು ಯಾವ ರೀತಿಯಲ್ಲಿ ಅವರು ಜನರಿಗೆ ಏನು ಸಂದೇಶ ಹೋಗ್ತದೆ ಆಲೋಚನೆ ಮಾಡಬೇಕಾಗ್ತದೆ. ಇವತ್ತು ಇಂಥವ್ರು ರಾಜಕೀಯದಲ್ಲಿ ಇರಲಿಕ್ಕೆ ಲಾಯಕ್ಕಿಲ್ಲ ಅನ್ನುವಂಥ ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ.
ಮುನಿರತ್ನ ಅವರು ಈ ಹಿಂದೆ ಸಾಕಷ್ಟು ವರ್ಷಗಳ ಕಾಂಗ್ರೆಸ್ದಲ್ಲಿದ್ದವರು, ಈಗ 5 ವರ್ಷದ BJP ಬಂದು ಅವರು ಅಲ್ಲಿದ್ದಾಗ ರಾಮ ಇದ್ರ, ಇಲ್ಲಿ ಬಂದು ರಾವಣ ಆಗಿದ್ರ.
ನೋಡಿ, ಈಗ ನೀವು ಅರ್ಥ ಮಾಡ್ಕೋಬೇಕು, ಭಾಳ ವಿಚಿತ್ರ ಒಂದು ಪ್ರಶ್ನೆಗಳು ಬರ್ತಾ ಇದೆ. ಅಲ್ಲಿದ್ದಾರೆ ಇಲ್ಲಿದ್ದಾರೆ ಅನ್ನುವಂಥದ್ದು ಮುಖ್ಯ ಅಲ್ಲ ಇವತ್ತು, ಅರ್ಥ ಆಯ್ತಾ? ಯಾರು ಎಲ್ಲೇ ಇದ್ದರೂ ಕಾನೂನು ಯಾರ್ದಿದೆ, ಕಾಯ್ದೆ ಯಾರ್ದಿದೆ? ಇವತ್ತು ನಿಮ್ಮಲ್ಲಿ ಏನಾದ್ರು ನೈತಿಕತೆ ಬೇಕಲ್ಲ, ಮಾನವೀಯ ಮೌಲ್ಯಗಳು ಬೇಕಲ್ಲ, ಎಲ್ಲಿ ಹೋಗಿದೆ ಅದೆಲ್ಲ? ಬರೀ ಇದರಲ್ಲೂ ರಾಜಕೀಯ ಮಾಡೋದಾ? ಅಪರಾಧ ಅಪರಾಧನೇ, ಯಾರು ಮಾಡಿದ್ರು ಅಪರಾಧನೇ, ಇಲ್ಲಿದ್ದು ಮಾಡಿದ್ರು ಅಪರಾಧ, ಅಲ್ಲಿದ್ದು ಮಾಡಿದ್ರು ಅಪರಾಧ. ಮತ್ತು ಯಾರೇ ಅಪರಾಧ ಮಾಡಿದರೂ ಅವ್ರ ಮೇಲೆ ಕಾನೂನು ಪ್ರಕಾರ ಕ್ರಮ ಆಗಬೇಕು ಅನ್ನೋಂಥದ್ದು ಹೇಳಲಿಕ್ಕೆ ಬಯಸ್ತೇನೆ.
ಒಕ್ಕಲಿಗರ ಒಂದು ಕಾರ್ಡನ್ನು ಬಳಸ್ಕೋತಾ ಇದೆ ಕಾಂಗ್ರೆಸ್.
ನಾನು ಅದಕ್ಕೆ ಹೇಳ್ತಾ ಇದ್ದೀನಿ, ಇಲ್ಲಿ ಒಕ್ಕಲಿಗ, ಲಿಂಗಾಯತ ಅಥವಾ ಹಿಂದುಳಿದ ವರ್ಗದವರು ಅನ್ನುವಂಥದ್ದು ಬರೋದಿಲ್ಲ. ಅಪರಾಧಿಗಳು ಅವರು ಯಾವುದೇ ಜಾತಿಗೆ ಸಂಬಂಧಪಟ್ಟಂಥವ್ರು ಅಲ್ಲ. ಅಂಥ ಅಪರಾಧಿಗಳನ್ನು ಇವತ್ತು ನಾವು ಶಿಕ್ಷೆ ಕೊಡಿಸುವಂಥದ್ದಕ್ಕೆ ಸಮಾಜ ಇವತ್ತೆಲ್ಲರೂ ಪಕ್ಷಾತೀತವಾಗಿ ನಾವು ಪ್ರಯತ್ನ ಮಾಡಬೇಕು, ಒತ್ತಡ ತರಬೇಕು, ಮತ್ತು ಕಠಿಣವಾದಂಥ ಶಿಕ್ಷೆ ಕೊಟ್ಟು ಜನರಿಗೆ ಒಂದು ಒಳ್ಳೆಯ ಸಂದೇಶ ಕೊಡಬೇಕು ಅನ್ನುವಂಥ ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ.